ಸುಮಂತ, ಒಂಚೂರು ಕಾಲು ತುಳಿ ಬರಲಿ. ಹಾಯ್ ಅಣ್ಣ, thank you ಅಣ್ಣ ಲೈಕ್ ಜಾಯ್ನ್ ಆಗಿದ್ದಕ್ಕೆ. ಊಟ ಆಯ್ತಾ? ಆದತ್ತನತ್ತು. ಹ್ಞೂ, ಗಾಡಿ ಹಿಡ್ಕ, ಹಿಂಗೆ ಹೊಳ್ಳಿ ನಿಂತ್ಕರ, ಹಿಂಗೆ ಹಿಡ್ಕ, ಹಿಂಗೆ ಹಿಡ್ಕೊಂತಾನೆ. Hi hi hi, thank you thank you. ಹನ್ನೊಂದು ಜನ ಇದ್ದೀರ ಐಡಿಯಲ್ಲಿ, ಮೆಸೇಜ್ ಮಾಡಿ. ಐಡಿಯಲ್ಲಿರೋರು ಸಹ ಲೈಕ್ ಮಾಡಿ. ಇಲ್ಲಿ ನನ್ನ ಮಗ.
ಹಾ ಹೌದು, ಬರ್ತಾರೆ, ಆಮೇಲೆ ಸಡನ್ಲಿ ಡೌನ್ ಆಗಿಬಿಡ್ತೈತಿ. ಅದು ಬರಲ್ಲ, ವೈರಲ್ ಆಗುತ್ತೆ, ಸ್ವಲ್ಪ ಇಳಿಯುತ್ತದೆ ವೈಟಿ ಕಡೆಯಿಂದ. ಹಾಂ ಹಾಂ, thank you thank you thank you ಅಣ್ಣ. Thank you thank you thank you ಅಣ್ಣ, thank you. ಅಬ್ಬಬ್ಬ. Thank you thank you. Thank you ಅಣ್ಣ, thank you ಅಣ್ಣ. ಇಷ್ಟೊಂದು ಐಡಿಯಿಂದ ಬಂದಿದೆಯಲ್ವಾ.
Best award ಬಾಬಾ. ಎಷ್ಟು I ಡಿಗಳಿದ್ದಾವೆ ನೀನು? Hi hi K N ಅವರೇ, ಹಾಯ್. ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. Thank you like join ಆಗಿದ್ದಕ್ಕೆ. Hi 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 hi. Deepa Nayana three, Deepa Nayana two, Deepa Nayana one. Thank you ಅಣ್ಣ. ಅಕ್ಕ ನಮಸ್ಕಾರ, ನಿಮ್ಮ ಊಟ ಆಯ್ತಾ ಅಕ್ಕ? ಹಾಂ ಆಯಿತು, ನಿಮ್ದು ಆಯ್ತಾ? ನಮಸ್ತೆ ನಮಸ್ತೆ, ನಿಮ್ಮದು ಆಯ್ತಾ ಊಟ? ಓಕೆ ಅಣ್ಣ, okay, bye bye bye. Thank you support ಮಾಡಿ ಇದಕ್ಕೆ. ಅಕ್ಕ ನಮ್ಮದು ಊಟ ಆಯಿತು ಅಕ್ಕ. Okay, thank you like join ಆಗಿದ್ದಕ್ಕೆ. ನಿದ್ದೆ ಅಲ್ವಾ? ಹಾಂ ಅಮ್ಮ, ಮಲಗಿ ಮಲಗಿ. Okay, bye bye.
ನಾನು Okay, bye bye. Hi hi. ಊಟ ಆಯಿತು, ನಿಮ್ದು ಆಯ್ತಾ?
ಹೈಡಲ್ಲಿರೋರು ಮೆಸೇಜ್ ಮಾಡಿ. ಹಾಂ, ಚೆನ್ನಾಗಿದ್ದೀನಿ ಅಣ್ಣ, ನೀವು ಹೇಗಿದ್ದೀರಾ? Thank you thank you. ಊಟ ಆಯಿತು ಬ್ರದರ್, ನಿಮ್ದಾಯ್ತಾ? ಓ, ಕೆಲಸ ಮಾಡಿ ಮಾಡಿ ಸುಸ್ತಾಗಿಬಿಡುತ್ತೆ, ಈಗ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹೌದಾ? ಊಟ ಆಯಿತಾ ಬ್ರದರ್? ಹೌದಾ? ಹ್ಞೂ ಹ್ಞೂ ನಮ್ದು ಈಗ ಜಸ್ಟ್ ಸ್ವಲ್ಪ ಹೊತ್ತಾಯ್ತು ಹಾಗೆ.
ನೀವು ಲೈವ್ ಮಾಡಬೇಕು ಅಲ್ಲ, ಸ್ವಲ್ಪ ವಾಚ್ ಅವರ್ ಬರ್ತೈತೆ ಈಗ, ಅದಕ್ಕೆ ಮಾಡ್ತಾ ಇದ್ದೀನಿ. ನಿದ್ದೆ ಬಂದರು ಏನು ಬಂದರು ಕಣ್ಣು ಮುಚ್ತಾ ಆಯ್ತದ. ಪುರ್ಸತ್ತೆ ಇರಲ್ಲ ಬ್ರದರ್, ಏನು ಮಾಡೋದು ಹೇಳಿ. ಬೇಜಾರಾಗ್ಬಿಡ್ತೈತೆ ಮಾಡಿ ಮಾಡಿ. ಹ್ಞೂ ಈ ನಾಳೆ ಬೇರೆ ನಮ್ಮ ಮಕ್ಕಳ ರಜೆ ಬೇರೆ ಇರುತ್ತೆ, ಅತ್ತಾಗ ಅವ್ರದ್ದು ಗಲಾಟೆ ಎಲ್ಲ ಸೇರಿ. ಹಾಂ, ಒಂದೊಂದ್ಸಲ ಹಂಗಾಗಿರುತ್ತೆ ನಂದು. ಬೆಳ್ತನ ಆನ್ ಇರುತ್ತೆ, ಅವಾಗೆಲ್ಲ ಚಾರ್ಜರೇ ಇರಲ್ಲ ಒಂದೊಂದ್ಸಲ. ಒಂದೊಂದ್ಸಲ ಆ ರೀತಿನೂ ಮಾಡಿರ್ತೀನಿ. ಅಣ್ಣ ಡಿ ಸಿ ಲೊಕೇಶನ್ ಚ ತಂಗಿ ಚೈತ್ರ ಅಂತ ಬಂದ. ಹಾಯ್ ಅಣ್ಣ ಲೊಕೇಶನ್, thank you ಅಣ್ಣ. ನಾನು ಹಾಗೆ ಮಾಡ್ತಾ ಇದ್ದೆ ಮೊದಲು. ಹೌದಾ? ಅಂದರೆ ಸ್ವಲ್ಪ ಡೇಟಾ ಕಮ್ಮಿ ಆಗಿಬಿಡುತ್ತೆ ಬಿಡೋಣ ಹಂಗೆ ಮಾಡಿದರೆ. ಬೆಳಗ್ಗೆ ಏನಾದರೂ ವಿಡಿಯೋ ಹಾಕಬೇಕು, ಏನಾದ್ರು ಮಾಡ್ಬೇಕಂದ್ರೆ ಡೇಟಾ ಕಮ್ಮಿ ಆಗಿಬಿಡುತ್ತೆ. ನಾನು ಎರಡು ದಿನ ಹಂಗೆ ಮಾಡಿದ್ದೆ, ಹಂಗೆ ಆಗಿತ್ತು. ಅಣ್ಣ ತಂಗಿ ಅಣ್ಣ ತಂಗಿ ಅಂತ ಸಪೋರ್ಟಲ್ಲಿ ಐತೆ. D C location, D P change ಎಲ್ಲ ಚೇಂಜ್ ಮಾಡ್ಕೊಂಡು ಬಂದೈತೆ. ಏನು ಬೇರೆ ಐ ಡಿಯಿಂದ ಬಂದಿದ್ಯಾ? ಬ್ಲೂ ಬೇರೆ ಇಲ್ವಲ್ಲ ಅಣ್ಣ. ಎಲ್ಲರೂ ಬೇಗ ಬಂದು ಸಪೋರ್ಟ್ ಮಾಡಿ. ಎಲ್ಲಿ ಕಾಣೆಯಾಗಿದ್ದೆ? ನೀವು ಕಾಣೆಯಾಗಿದ್ದೀರಾ? <laughs> ನಾನು ಮಾಡ್ತಾನೆ ಇದ್ದೀನಿ ಈಗೀಗ, ಸಪೋರ್ಟ್ ಮಾಡಿ. ಹೌದಾ, ಬೇರೆ ಐಡಿಯಿಂದ ಬಂದಿದ್ದೀ? ಹೇಳು, ನಿಂದು ಅದು ಇದು ಇತ್ತಲ್ಲ, ಬ್ಲೂ ಇತ್ತು ನಿಂದಕ್ಕೆ.
ಮಾತನಾಡಲ್ವಾ? ಓಕೆ, ಹೋಗ್ಲಿ, ಸಪೋರ್ಟ್ ಮಾಡು. Thank you ಬಂದಿದ್ದೀ. ಬೇಗ ಲೈವ್ ಮಾಡೋ, ಸಪೋರ್ಟ್ ಮಾಡುವುದು. ಏನು ಮಾಡೋದಣ್ಣ, ಆಗೋದೇ ಇಲ್ಲ ಬೇಗ ಮಾಡೋಕ್ಕೆ ನನಗೆ. ನಾಳೆ ಸಂಡೇ ಏಳು ಗಂಟೆಗೆ ಆನ್ ಮಾಡಿ ಎಂಟು ಗಂಟೆ ತನಕ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಬೆಳಗ್ಗೆ. ನೋಡೋಣ, ದೆವ್ವ ಬರುವ ಟೈಮಲ್ಲಿ ಮಾಡ್ತೀಯ, ಏನು ಮಾಡೋದು? ಈ ತಂಗಿ ಕೆಲಸನೇ ಹಂಗೆ ಐತಲ್ಲ, ಏನು ಮಾಡಲಿ? ಹ್ಞೂ, ಏನು ಮಾಡೋದಣ್ಣ, ನಮ್ಮ ಜೀವನನೇ ಹಂಗೈತಲ್ಲ. ಕೆಲವೊಂದು ಸಲ ಬೇಜಾರಾಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಬ್ಲೂ ಕೊಡಲ ಇದಕ್ಕೆ? ನಾಳೆ ಓಕೆ ಓಕೆ ಅಣ್ಣ, okay, good night, good night. ನಾನೇನು ಸ್ವಲ್ಪ ಹೊತ್ತು ಎಂಡ್ ಮಾಡ್ತೀನಿ ತಗೋ, ನನಗೆ ನಿದ್ದೆ ಜೋರು ಎಳಿತೈತೆ. Hi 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 hi. ಊಟ ಆಯಿತಾ? ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ. ಸಪೋರ್ಟ್ ಮಾಡಿ ಅಂತ ಅಣ್ಣ ಸಪೋರ್ಟ್ ಮಾಡ್ತೈತೆ. ಅಣ್ಣ ಬೆಳಗ್ಗೆ ಏಳು ಗಂಟೆಗೆ ಮಾಡ್ತೀನಿ, ಎಂಡ್ ಮಾಡ್ಲಾ? ಸಪೋರ್ಟ್ ಮೆಸೇಜ್ ಹಾಕ್ಬಿಡು ಹೋಗ್ಲತ್ತ. ನಿದ್ದೆ ಜೋರಾಗಿ ಎಳಿತೈತೆ, ಸುಸ್ತಾಗ್ಬಿಟ್ಟಿದ್ದೀನಿ.
ಓಕೆ, thank you ಎಲ್ರಿಗೂ. ಗುಡ್ ನೈಟ್. ಸಪೋರ್ಟ್ ಮಾಡಿದವರಿಗೆ. Okay, bye.